ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಇನ್ ಟೆಕ್ಸ್ಟ್ ಕ್ವಶನ್ಸ್ ಸಾಲ್ವ್ ಮಾಡಿದ್ವಿ. See, chapter six tissues exercise question and answers. Question number one, define the term tissue. Tissue ಅಂದರೆ ಏನು? The group of cells similar in structure that work together to achieve a particular function forms a tissue. ಇದು ಇಂಟೆಕ್ಸ್ಟ್ ಕ್ವಶನಲ್ಲಿ ಇತ್ತು. ಅಂದರೆ ಜೀವಕೋಶಗಳ ಒಂದು ಸಮೂಹಕ್ಕೆ group of cells is called tissue ಇಷ್ಟು ಆಗುತ್ತೆ. ಜೊತೆಗೆ ಸಿಮಿಲರ್ ಇನ್ ಫಂಕ್ಷನ್ ಸ್ಟ್ರಕ್ಚರ್, ಒಂದೇ ತೆರನಾದ ರಚನೆ ಮತ್ತು that work together to achieve particular function, ನಿರ್ದಿಷ್ಟ ಕಾರ್ಯವನ್ನು ಮಾಡ್ತಕ್ಕಂತಹ ಜೀವಕೋಶದ ಒಂದು ಗುಂಪಿಗೆ ಟಿಶ್ಯೂಸ್ ಅಂತೇಳಿ ಕರಿತೀವಿ. Group of cells has common origin, ಒಂದೇ ತೆರನಾದ ಮೂಲವನ್ನು ಒಳಗೊಂಡಿರುತ್ತೆ ಪ್ರತಿಯೊಂದು ಜೀವಕೋಶಗಳು. ಕ್ವಶನ್ ನಂಬರ್ ಸೆಕೆಂಡ್ ನೋಡಿ. How many types of elements together make up the xylem tissue? Xylem ಅಂಗಾಂಶದ ವಿಧಗಳು ಎಷ್ಟು, ಯಾವ್ದ್ಯಾವುದು? ನೇಮ್ ದೆಮ್, ಅವುಗಳ ಹೆಸರನ್ನು ತಿಳಿಸಿ. Xylem is a complex tissue. Xylem ಅನ್ನೋದು ಒಂದು ಸಂಕೀರ್ಣ ಅಂಗಾಂಶ. It is made up of following four kinds of cells or elements. Xylem ಅಂಗಾಂಶವು ನಾಲ್ಕು ವಿಧದ ಗುಂಪುಗಳನ್ನು ಹೊಂದಿದೆ. ನಾಲ್ಕು ವಿಧಗಳನ್ನು ಯಾವ್ದ್ಯಾವ್ದಪ್ಪ ಅಂದರೆ tracheids, vessels, xylem parenchyma, xylem fibers. Are constituents or components of xylem tissue ಅಂದರು ನೀವು tracheids, vessels, xylem parenchyma, xylem tissue, xylem fibers ಅಂತೇಳಿ ಬರೀ. ಕ್ವಶನ್ ಥರ್ಡ್ ನೋಡಿ. How are simple tissues different from complex tissues in plants? How are simple tissue, ಸರಳ ಅಂಗಾಂಶಕ್ಕಿಂತ ಸಂಕೀರ್ಣ ಅಂಗಾಂಶವು ಸಸ್ಯಗಳಲ್ಲಿ ಹೇಗೆ ಭಿನ್ನವಾಗಿದೆ? Simple tissues first. Simple tissues are made up of one type of cell. ಸರಳ ಅಂಗಾಂಶವು ಒಂದೇ ತೆರನಾದ ಜೀವಕೋಶಗಳಿಂದ ಮಾಡಲ್ಪಟ್ಟಿರುತ್ತೆ. Which coordinate to perform a common function. ಇದರ ಕಾರ್ಯ ಏನು? ಸಾಮಾನ್ಯ ಎಲ್ಲ ಜೀವಕೋಶಗಳು, ಒಂದೇ ತೆರನಾಗಿರ್ತಕ್ಕಂಥ ಎಲ್ಲ ಜೀವಕೋಶಗಳು, ಸೆಲ್ಸು ಕಾಮನ್ ಫಂಕ್ಷನ್ನ, ಸಾಮಾನ್ಯ ಕಾರ್ಯ ಕೆಲಸವನ್ನು, ಸಾಮಾನ್ಯ ಕಾರ್ಯವನ್ನು ನಿರ್ವಹಿಸುತ್ತೆ. ಬಟ್ ಕಾಂಪ್ಲೆಕ್ಸ್ ಸಂಕೀರ್ಣ ಅಂಗಾಂಶಗಳು made up of a more than one type of cell, ಒಂದಕ್ಕಿಂತ ಹೆಚ್ಚು ವಿಧದ ಜೀವಕೋಶಗಳಿಂದ ಮಾಡಲ್ಪಟ್ಟಿರುತ್ತೆ. All these coordinate to perform a common function. ಈ ಎಲ್ಲ ಬೇರೆ ಬೇರೆ ವಿಧದ ಅಂಗಾಂಶಗಳು, ಜೀವಕೋಶಗಳು ಸೇರಿ ಕೋಆರ್ಡಿನೇಟ್ ಆಗಿ ಹೊಂದಾಣಿಕೆಯಲ್ಲಿ ಒಂದು ನಿರ್ದಿಷ್ಟ ಕಾರ್ಯ ಕೆಲಸವನ್ನು ಕಾರ್ಯವನ್ನು ನಿರ್ವಹಿಸುತ್ತೆ. ಕ್ವಶನ್ ನಂಬರ್ ಫೋರ್ ನೋಡಿ, differentiate between parenchyma, collenchyma and sclerenchyma. ಇದೆಲ್ಲವೂ ಸಿಂಪಲ್ ಟಿಶ್ಯೂಸ್ನ, ಸಿಂಪಲ್ ಪರ್ಮನೆಂಟ್, ಸರಳ ಶಾಶ್ವತ ಅಂಗಾಂಶದ ವಿಧಗಳು ಅಲ್ವಾ, ಓದಿದ್ದೀರಾ ಈ ಮೂರು. ಈ ಮೂರಕ್ಕೂ ಏನು ಡಿಫ್ರೆನ್ಸು ಅಂತೇಳಿ. Difference between the cell walls of parenchyma, collenchyma and sclerenchyma. Cell wall, ಅವುಗಳ ಕೋಶಭಿತ್ತಿ ಹೇಗೆ ಭಿನ್ನವಾಗಿದೆ ಅಂತೇಳಿ ನೋಡೋಣ. First one, cell wall is primary. ಪ್ರಥಮವಾದ ಪ್ರಥಮವಾಗಿರುತ್ತೆ ಕೋಶಭಿತ್ತಿಯು ಪ್ಯಾರನ್ಕೈಮಾದಲ್ಲಿ. Cell wall is primary ಇದರಲ್ಲೂ ಅಷ್ಟೇ. ಇದರಲ್ಲಿ ಸ್ಕ್ಲೀರನ್ಕೈಮಾದಲ್ಲಿ ಕೋಶಭಿತ್ತಿಯು ಸೆಕೆಂಡರಿ, ದ್ವಿತೀಯವಾಗಿರುತ್ತೆ. ಸೆಕೆಂಡ್ ಸೆಕೆಂಡ್ ಪಾಯಿಂಟ್ ನೋಡಿ, cells have thin walls and made up of cellulose. ಈ ಪ್ಯಾರನ್ಕೈಮಾದ ಜೀವಕೋಶಗಳು ತುಂಬ ಥಿನ್ ವಾಲ್ಸ್ ಅಂದರೆ ತುಂಬ ತೆಳುವಾದ ಕೋಶಭಿತ್ತಿಯನ್ನು ಒಳಗೊಂಡಿರುತ್ತೆ. And made up of cellulose, ಕೋಶಭಿತ್ತಿ cellulose ಅವುಗಳನ್ನು ಒಳಗೊಂಡಿರುತ್ತೆ. Collenchyma, cell walls are thickened. ಇದರ ಕೋಲನ್ಕೈಮಾದ ಕೋಶಭಿತ್ತಿಯು ತುಂಬ ತಿಕ್ಕಾಗಿ ಸ್ವಲ್ಪ ದಪ್ಪನಾಗಿರುತ್ತದೆ. At the corners due to protein deposition. ಅದರ ಕಾರ್ನರ್ನಲ್ಲಿ ಕೋಶಭಿತ್ತಿಯ ಪದ ತೆಳುವಾದ ಕೋಶಭಿತ್ತಿ ಇದೆಯಲ್ಲ, ಅದರ ಕಾರ್ನರಲ್ಲಿ ಅದರ ಅಂಚಿನಲ್ಲಿ ಪ್ರೋಟೀನ್ ಡಿಪಾಸಿಷನ್ ಇರುತ್ತೆ. ಪ್ರೋಟೀನ್ನ ಒಂದು ಪ್ರೋಟೀನ್ ಡಿಪಾಸಿಷನ್, ಪ್ರೋಟೀನನ್ನು ಒಳಗೊಂಡ ಕೋಶಭಿತ್ತಿಯಿಂದ ಮಾಡಲ್ಪಟ್ಟಿರುತ್ತೆ. ಇನ್ನು ಸ್ಕ್ಲೀರನ್ಕೈಮಾ ಟಿಶ್ಯೂ, ಸ್ಕ್ಲೀರನ್ಕೈಮಾದಲ್ಲಿ ಅದರ ಕೋಶಭಿತ್ತಿ cell wall is very thick, ತುಂಬ ದಪ್ಪನಾದ ಕೋಶಭಿತ್ತಿಯನ್ನು ಹೊಂದಿರುತ್ತೆ. ಡ್ಯೂ ಟು ಲಿಗ್ನಿನ್ ಡಿಪಾಸಿಷನ್, ಅದರ ಕೋಶಭಿತ್ತಿ ಯಾವುದರಿಂದ ಮಾಡಲ್ಪಟ್ಟಿರುತ್ತೆ? ಲಿಗ್ನಿನ್ ಎಂಬ ಪ್ರೋಟೀನಿಂದ ಮಾಡಲ್ಪಟ್ಟಿರುತ್ತೆ. ಹಾಗಾಗಿ ಸ್ಕ್ಲೀರನ್ಕೈಮಾ ಈ ತೆಂಗಿನ ನಾರಿರ್ಬೋದು, ಅದರ ಚಿಪ್ ಇರ್ಬೋದು, ಅವೆಲ್ಲವೂ ತುಂಬ ದಪ್ಪನಾಗಿ ಗಡುಸಾಗಿ ತುಂಬ ರಫ್ ಆಗಿ ಇರುತ್ತೆ. These are the differentiate between parenchyma and collenchyma. Question number five ನೋಡಿ, what are the functions of stomata? ಸ್ಟೊಮ್ಯಾಟಾದ ಕಾರ್ಯ ಏನು? The small pores present in epidermis of the leaf are stomata. ಎಲೆಯ ಮೇಲ್ಭಾಗದ ಕವಚವಾದಂತಹ ಈ ಎಪಿಡರ್ಮಿಸ್, ಎಪಿಡರ್ಮಿಸ್ನಲ್ಲಿ ಕಂಡುಬರುವಂತಹ ಸಣ್ಣ ರಂಧ್ರಗಳು, ಸ್ಮಾಲ್ ಪೋರ್ಸ್ನ ಏನಂತ ಕರಿತೀವಿ? ಸ್ಟೊಮ್ಯಾಟಾ ಅಂತೇಳಿ ಕರಿತೀವಿ. ಈ stomata are enclosed by two kidney shaped cells called guard cells. ಈ ಸ್ಟೊಮ್ಯಾಟಾ, ಈ ಒಂದು ಹೊರಕವಚದಲ್ಲಿ ಕಂಡುಬರುವಂತಹ ಸಣ್ಣ ರಂಧ್ರಗಳ ನಡುವೆ ಇರ್ತಕ್ಕಂತಹ ಕಿಡ್ನಿ ಶೇಪ್ಡ್ ಈ ರೀತಿ ಎರಡು ಕಿಡ್ನಿ ಶೇಪ್ಡ್ ಸೆಲ್ಸ್ ಇರುತ್ತೆ. ಇದನ್ನು ನಾವು guard cells, two kidney shaped ಸೆಲ್ಸ್ಗಳನ್ನ ಕಂಡುಬರುತ್ತೆ, ಅದನ್ನು ಗಾರ್ಡ್ ಸೆಲ್ಸ್ ಅಂತ ಹೇಳಿ ಕರಿತೀವಿ. ಏನಿದ್ರು ಫಂಕ್ಷನ್ ಸ್ಟೊಮ್ಯಾಟಾದು ಅಂದರೆ ಎಕ್ಸ್ಚೇಂಜ್ ಆಫ್ ಗ್ಯಾಸಸ್, ಅಂದರೆ ಅನಿಲಗಳ ವಿನಿಮಯ. ನಮ್ಮ ದೇಹದ ಒಳಗಡೆ ನಮಗೆ ಅಗತ್ಯವಾದಂತಹ ಇಂಗಾಲದ ಡೈಆಕ್ಸೈಡ್, ಉಸಿರಾಟಕ್ಕೆ ಬೇಕಾದಂತಹ ಆಮ್ಲಜನಕವನ್ನು ತಗೊಳ್ತೀವಿ, ಬೇಡವಾದ ಕಾರ್ಬನ್ ಡೈಆಕ್ಸೈಡ್ನ ಹೊರಗಡೆ ಉಸಿರ ಬಿಡ್ತೀವಿ. ಆ ರೀತಿ ಎಕ್ಸ್ಚೇಂಜ್ ಆಫ್ ಗ್ಯಾಸಸ್, ಅನಿಲವನ್ನು ವಿನಿಮಯ ಮಾಡೋದ್ರಲ್ಲಿ particularly carbon dioxide and oxygen. ನಿರ್ದಿಷ್ಟವಾಗಿ ಯಾವ ಅನಿಲ ನಮ್ಮ ದೇಹದಲ್ಲಿ ವಿನಿಮಯ ಆಗುತ್ತೆ? ಆಮ್ಲಜನಕ ಮತ್ತು ಇಂಗಾಲದ ಡೈಆಕ್ಸೈಡ್ ವಿತ್ ಅಟ್ಮಾಸ್ಫಿಯರ್. ವಾತಾವರಣದಲ್ಲಿರ್ತಕ್ಕಂಥ ಆಮ್ಲಜನಕವನ್ನು ತೆಗೆದುಕೊಂಡು ಉಸಿರಾಟದ ನಂತರ ಬೇಡವಾದ ಇಂಗಾಲದ ಡೈಆಕ್ಸೈಡ್ನ ಮತ್ತೆ ವಾತಾವರಣಕ್ಕೆ ಬಿಡುವಂಥದ್ದು, ಆ ಕೆಲಸವನ್ನು ಮಾಡುವಂಥದ್ದೇ stomata. And loss of water from the vapour during transpiration. ಅದಲ್ಲದೆ ಸಸ್ಯಗಳಲ್ಲಿ ಇದರ ಕೆಲಸ ಏನು? ಲಾಸ್ ಆಫ್ ವಾಟರ್ ಅಂದರೆ ಸಸ್ಯವು ತನ್ನ ದೇಹದಲ್ಲಿರ್ತಕ್ಕಂಥ ನೀರನ್ನು ಕಳ್ಕೊಳ್ಳುತ್ತೆ. ಯಾವ ಪ್ರೋಸೆಸ್ ಮೂಲಕ? ಟ್ರಾನ್ಸ್ಪಿರೇಷನ್. ಈ ಟ್ರಾನ್ಸ್ಪಿರೇಷನ್ ಅಂದರೆ ಬಾಷ್ಪ ವಿಸರ್ಜನೆ. ಸೂರ್ಯನ ಕಿರಣಗಳು ಆವಿ ಸಸ್ಯಗಳಲ್ಲಿರ್ತಕ್ಕಂಥ ನೀರನ್ನು ಆವೀಕರಣದ ಮೂಲಕ ಹೀರ್ಕೊಳ್ಳುತ್ತೆ. ಸಸ್ಯಗಳು ತಮ್ಮ ದೇಹದಲ್ಲಿರ್ತಕ್ಕಂಥ ನೀರನ್ನು ಕಳೆದುಕೊಳ್ಳುವಂತಹ ಒಂದು ಪ್ರೋಸೆಸ್ಗೆ loss of water from the plant body is called transpiration ಅಂತೇಳಿ ಕರಿತೀವಿ. ಇದಿಷ್ಟು ಫಂಕ್ಷನ್ಸ್ ಆಫ್ ಸ್ಟೊಮ್ಯಾಟೊ. ಎರಡು ಮೇಯ್ನಾಗಿ ಇವೆರಡು ಪಾಯಿಂಟ್ ಬರೆದ್ರೆ ಸಾಕು. ಒಂದು exchange of gases, the loss of water from the plant body. Number six ನೋಡಿ, diagrammatically show the difference between the three types of muscle fibers. ಚಿತ್ರವನ್ನು ಬರೆದು ಮಸಲ್ ಫೈಬರ್ ಸ್ನಾಯು ಜೀವಕೋ ಅಂಗಾಂಶದ ವ್ಯತ್ಯಾಸವನ್ನು ತಿಳಿಸಿ. ಇವು ಮೂರು striated, non striated and cardiac. ಈ ಮೂರು ಮಸಲ್ ಫೈಬರ್ ಇವುಗಳ ಡಿಫ್ರೆನ್ಸನ್ನು ಬರೀರಿ ಅಂತೇಳಿ ಕೇಳಿದ್ದಾರೆ. ಡಯಾಗ್ರಾಮ್ಸ್ದು ಡಯಾಗ್ರಾಮಲ್ಲಿ ಏನೇನು ಡಿಫ್ರೆನ್ಸ್ ಇದೆ ಅಂತೇಳಿ ಆ ಡಯಾಗ್ರಾಮ್ಸ್ನ ಬರೆದರೆ ಸಾಕು. ಮೂರು ತ್ರೀ ಡಿಫ್ರೆಂಟ್ ಮಸಲ್ ಫೈಬರ್ಸ್ನ ಡಯಾಗ್ರಾಮ್ ಟೆಕ್ಸ್ಟ್ ಬುಕ್ಕಲ್ಲಿ ಇದೆ, ಇಲ್ಲೂ ಇದೆ. ಕ್ವಶನ್ ನಂಬರ್ ಸೆವೆನ್ ನೋಡಿ, what is the specific functions of cardiac muscles? ಹೃದಯ ಸ್ನಾಯುವಿನ ನಿರ್ದಿಷ್ಟ ಕಾರ್ಯ ಏನು ಅಂತೇಳಿ ಕೇಳಿದ್ದಾರೆ. Cardiac muscles are involuntary muscles. Cardiac muscles ಒಂದು ಅನೈಚ್ಛಿಕ ಸ್ನಾಯು ಆಗಿದ್ದು which show characteristics of both smooth and striated muscle. ಈ ಹೃದಯವು ಎರಡು ಕಾರ್ಯವನ್ನು, ಒಂದು ಮೃದು ಮತ್ತು ಒಂದು ಸ್ಟ್ರೈಟೆಡ್ ಪಟ್ಟೆ ರಹಿತ ಪಟ್ಟೆ ಸಹಿತ ಅಂಗಾಂಶದ ಕಾರ್ಯವನ್ನು ನಿರ್ವಹಿಸುತ್ತೆ. These muscles occurs in walls of the heart. ಈ ಸ್ಟ್ರೈಟೆಡ್ ಮಸಲ್ಸು ಹೃದಯದ ಸ್ನಾಯುಗಳ ಹೃದಯದ ಗೋಡೆಗಳಲ್ಲಿ ಈ ಸ್ಟ್ರೈಟೆಡ್ ಮಸಲ್ಸು ಮತ್ತು ಸ್ಮೂತ್ ಮಸಲ್ಸು ಕಂಡುಬರುತ್ತೆ. ಹೃದಯದ ಸ್ನಾಯುಗಳು ಅದರ ಚರ್ಮದಿಂದ ಎಷ್ಟು ಸಾಫ್ಟಾಗಿ, ಹೃದಯದ ಚರ್ಮ ಒಂದು ಮಾಂಸದ ಮುದ್ದೆ ಥರ ಇರುತ್ತೆ ಅಲ್ಲ, ಮಾಂಸದ ಮುದ್ದೆಯ ಮೇಲಿನ ಕವಚವಾದಂತಹ ಒಂದು ಮೃದು ಸ್ನಾಯು ಮತ್ತು ಸ್ಟ್ರೈಟೆಡ್ ಪಟ್ಟೆ ಸಹಿತ ಸ್ನಾಯುಗಳಿಂದ ಹೃದಯವು ಮಾಡಲ್ಪಟ್ಟಿದೆ. What is the function ಅಂದರೆ, ಹೃದಯದ ಸ್ನಾಯುವಿನ ಕಾರ್ಯ ಏನು ಅಂದರೆ, cardiac muscles contract and relax rapidly. ಏನು ಲಬ್ ಡಬ್ ಅಂತ ಶಬ್ದ, ಹೃದಯದ ಸಂಕುಚಿಸೋದು, ವಿಕಸನಗೊಳ್ಳುವುದು, ಅಲ್ಲದೆ rhythmically and tirelessly throughout life. Rhythmic ಆಗಿ, ನಿರಂತರವಾಗಿ, ಟೈರ್ಲೆಸ್ ಆಗಿ, ರೆಸ್ಟನ್ನೇ ತಗೊಳ್ದೆ. ರೆಸ್ಟ್ಲೆಸ್ ವರ್ಕ್ ಅಂದರೆ ಹಾರ್ಟ್ದೊಂದೇ. ಆ ಹಾರ್ಟ್ ರೆಸ್ಟ್ ತೊಗೊಳ್ತು ಅಂದರೆ ನಾವು ರೆಸ್ಟ್ಗೆ ಹೋದ್ವಿ ಅಂತಲೇ ಅರ್ಥ. ಅದಕ್ಕೆ ಯಾವುದೇ ರೀತಿ ವಿಶ್ರಾಂತಿ ಇಲ್ಲದೆ ನಿರಂತರವಾಗಿ ಒಂದು ನಿಯಮಿತವಾಗಿ ರಿದಮಿಕ್ ಆಗಿ ಲಬ್ ಡಬ್ ಲಬ್ ಡಬ್ ಅಂಥೇಳಿ ಶಬ್ದದೊಂದಿಗೆ ನಮ್ಮ ಥ್ರೂಔಟ್ ಲೈಫ್, ನಮ್ಮ ಸಂಪೂರ್ಣ ಜೀವಿತಾವಧಿವರೆಗೂ ತನ್ನ ಕಾರ್ಯವನ್ನು ವಿಶ್ರಾಂತಿ ಇಲ್ಲದೆ ನಡೆಸುವಂತಹ ಏಕೈಕ ಸ್ನಾಯು ಅಂದರೆ ಅದು ಹೃದಯದ ಹೃದಯ one of the greatest organ. They contract endlessly from early embryonic stage until death. ಇದರ ಕಾರ್ಯ ನಾವು ಸಾಯುವವರೆಗೂ ತನ್ನ ಕಾರ್ಯವನ್ನು ನಿರಂತರವಾಗಿ ನಾವು ಹುಟ್ಟಿದಾಗಿನಿಂದ ಸಾಯುವವರೆಗೂ ನಡೆಸ್ತಾನೆ ಇರುತ್ತೆ. Second point, the contraction and relaxations of heart muscles helps to pump and distribute blood to various parts of the body. ಈ ರೀತಿ ಹೃದಯ ಸಂಕುಚನ ಮತ್ತು ವಿಕಸನಗೊಳ್ಳೋದ್ರಿಂದ ಏನು ಹೃದಯದ ಸ್ನಾಯುಗಳು ಏನಕ್ಕೆ ಸಹಾಯ ಮಾಡುತ್ತೆ? ಈ ಹೃದಯದ ಸ್ನಾಯುಗಳ ಈ ಸಂಕುಚನ ಮತ್ತು ವಿಕಸನ ಪಂಪ್ ಆ್ಯಂಡ್ ಡಿಸ್ಟ್ರಿಬ್ಯೂಟ್, ರಕ್ತವನ್ನು ಪಂಪ್ ಮಾಡುತ್ತೆ. ಎಲ್ಲಿಗೆ? ನಮ್ಮ ದೇಹದ ಎಲ್ಲ ಭಾಗಗಳಿಗೂ, various parts of the body, ದೇಹದ ವಿವಿಧ ಭಾಗಗಳಿಗೆ, ದೇಹದ ಎಲ್ಲ ಭಾಗಗಳಿಗೂ ರಕ್ತವನ್ನು ಪಂಪ್ ಮಾಡೋದಕ್ಕೆ ಹೃದಯದ ಸ್ನಾಯುಗಳು ಸಹಾಯವನ್ನು ಮಾಡುತ್ತೆ. See next question number eight ನೋಡಿ. Differentiate between striated, unstriated and cardiac muscles, the basis of their structure and site. ಅದರ ರಚನೆ ಮತ್ತು ಅವುಗಳ ಕಾರ್ಯದ ಬಗ್ಗೆ ಅವುಗಳ ವ್ಯತ್ಯಾಸವನ್ನು ತಿಳಿಸಿ. Striated, unstriated and cardiac muscles are three types of muscle tissue. ಸ್ನಾಯು ಅಂಗಾಂಶ ಸ್ನಾಯು ಅಂಗಾಂಶದ ಮೂರು ವಿಧಗಳೇ, ಒಂದು ಪಟ್ಟೆ ಸಹಿತ, ಒಂದು ಪಟ್ಟೆ ರಹಿತ, ಒಂದೊಂದು ಹೃದಯ ಸ್ನಾಯುಗಳು. ಇವು ಮೂರು ಸಹ ಮಸಲ್ ಟಿಶ್ಯೂನ ಟೈಪ್ಸ್, ವಿಧಗಳು. ಅರ್ಥ ಆಯ್ತಾ? Write the types of muscle tissue ಅಂದರೆ ಒಂದು ಸ್ಟ್ರೈಟೆಡ್ ಮಸಲ್ಸ್, ಇನ್ನೊಂದು ಅನ್ಸ್ಟ್ರೈಟೆಡ್ ಮಸಲ್ಸ್, ಇನ್ನೊಂದು cardiac muscles. They different characteristics are follows. First one, striated.
ಶೇಪ್ ಆಫ್ ಸೆಲ್, ಜೀವ ಸ್ಟ್ರೈಟೆಡ್ ಪಟ್ಟೆ ಸಹಿತ ಅಂಗಾಂಶ ಸ್ನಾಯುವಿನ ಜೀವಕೋಶಗಳು ಹೇಗಿರುತ್ತೆ? Cells are long, cylindrical, non tapering and unbranched. ಏನು ತುಂಬ ಸಿಲಿಂಡ್ರಿಕಲ್ ಕೊಳವೆ ಆಕಾರದಲ್ಲಿರುತ್ತೆ, ನಾನ್ ಟೇಪರಿಂಗ್ ಆ್ಯಂಡ್ ಅನ್ಬ್ರಾಂಚ್ಡ್, ಯಾವುದೇ ರೀತಿ ಬ್ರಾಂಚಸ್ ವಿಭಾಗಗಳು ಇರೋದಿಲ್ಲ. Unstriated cells are long with tapering ends with unbranched. ಇದು ಅಷ್ಟೇ, ಸೆಲ್ಸ್ are ಉದ್ದವಾಗಿರುತ್ತೆ. ನೋಡಿ ಇದೆ ಇಲ್ಲೇ ನೋಡಿ, ಇದು ಸ್ಟ್ರೈಟೆಡ್ ಮಸಲ್ಸ್ ಕೊಳವೆ ಆಕಾರದಲ್ಲಿದ್ದು ಅನೇಕ ನ್ಯೂಕ್ಲಿಯಸ್ ಇರುತ್ತೆ, ಯಾವುದೇ ರೀತಿ ಬ್ರಾಂಚಸ್ ಇರೋದಿಲ್ಲ. ಇದು ಅನ್ಸ್ಟ್ರೈಟೆಡ್ ಅನ್ಬ್ರಾಂಚ್ಡ್. ಇದು ಲಾಂಗ್ ಉದ್ದವಾಗಿರುತ್ತೆ, ಟೇಪರಿಂಗ್ ಎಂಡ್ಸ್ ಇರುತ್ತೆ. Cardiac muscles cells are non tapering, cylindrical and branched. Cardiac muscles cylindrical ಕೊಳವೆ ಆಕಾರದಲ್ಲಿದ್ದು ಬ್ರಾಂಚಸ್ ನೋಡಿ ಇಲ್ಲೆಲ್ಲ ಸಬ್ ಸಬ್ ಬ್ರಾಂಚಸ್ಗಳನ್ನ ಹೊಂದಿದೆ, ಲಾಂಗ್ ಉದ್ದವಾಗಿ ಇರುತ್ತೆ. Second point, nucleus. Many nuclei which are situated towards the periphery of the muscle fibers. ಅನೇಕ ಕೋಶಕೇಂದ್ರವನ್ನು ಒಳಗೊಂಡಿರುತ್ತೆ. ಅನ್ಸ್ಟ್ರೈಟೆಡಲ್ಲಿ the cells have only one nucleus, uninucleated, situated in center. Unstriated ಮಸಲ್ಸಲ್ಲಿ ಮಧ್ಯಭಾಗದಲ್ಲಿ ಒಂದೇ ಒಂದು ನ್ಯೂಕ್ಲಿಯಸ್ ಅನ್ನು ಹೊಂದಿರುತ್ತೆ. Each cell contains one or two nuclei situated in center. ಒಂದೊಂದು ಸೆಲ್ಸಲ್ಲೂ ಒಂದೊಂದು ಜೀವಕೋಶದಲ್ಲೂ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಎರಡು ನೋಡಿ ಇಲ್ಲಿ ಎಷ್ಟೊಂದು ನ್ಯೂಕ್ಲಿಯಸ್ಗಳು ಕೋಶಕೇಂದ್ರವನ್ನು ಒಳಗೊಂಡಿರುತ್ತೆ. Striations, transverse, alternate, light and dark bands present. ಅಂದರೆ ಗೆರೆಗಳು ತುಂಬ ಗಾಢವಾದ ಬಣ್ಣವನ್ನು ಹೊಂದಿದ್ದು ಕೆಲವೊಂದು ಲೈಟ್ ಕಲರ್ ತಿಳಿ ಬಣ್ಣದೊಂದಿಗೆ ಟ್ರಾನ್ಸ್ವರ್ಸ್ ಉದ್ದುದ್ದವಾದ ಬ್ಯಾಂಡ್ಗಳ ರೀತಿಯಲ್ಲಿ ಇರುತ್ತೆ. ಇದರಲ್ಲಿ striations or stripes are absent. ಯಾವುದೇ ರೀತಿ ಈ ರೀತಿ ಬ್ಯಾಂಡ್ಗಳು ಇಲ್ಲಾಂದರೆ ಸ್ಟ್ರೈಯೇಷನ್ಸ್ ಈ ರೀತಿ ಕಂಡುಬರುತ್ತೆ, ಅಡ್ಡಡ್ಡ ಉದ್ದುದ್ದ ಎಲ್ಲ. ಇಲ್ಲಿ ಯಾವುದೇ ರೀತಿ ಸ್ಟ್ರೈಯೇಷನ್ಸ್ ಪಟ್ಟೆ ಸಹಿತ ಇರುತ್ತೆ, ಇಲ್ಲಿ ಯಾವುದೇ ರೀತಿ ಪಟ್ಟೆಗಳು ಕಂಡುಬರೋದಿಲ್ಲ. ಸೆಲ್ಸ್ ಆರ್ ಫೈಂಟ್ ಸ್ಟ್ರೈಯೇಷನ್ಸ್. ಇದರ ಜೀವಕೋಶಗಳು ಸ್ವಲ್ಪ ತಿಳಿಯಾದ ಪಟ್ಟೆಗಳನ್ನು ಈ ರೀತಿ ಲೈಟಾಗಿ ಈ ರೀತಿಯ ಪಟ್ಟೆಗಳನ್ನು ಒಳಗೊಂಡಿರುತ್ತೆ ಕಾರ್ಡಿಯಾಕ್ ಮಸಲ್ಸಲ್ಲಿ. Mode of contraction: voluntary, contract rapidly but soon undergo fatigue. ಐಚ್ಛಿಕ ಸ್ನಾಯುಗಳಾಗಿದ್ದು ಪಟೆ ಸಹಿತ ಸ್ನಾಯುಗಳು ಕೆಲವೊಂದು ಸಲ ಫೆಟೀಗ್, ತುಂಬ ಗಡುಸಾಗಿ ಇರುತ್ತೆ. ಇದು ಅನ್ಸ್ಟ್ರೈಯೇಷನಲ್ಲಿ ಇನ್ವಾಲಂಟರಿ ಅನೈಚ್ಛಿಕ ಸ್ನಾಯುಗಳು ನಮ್ಮ ಇಚ್ಛೆಗೆ ಒಳಪಡಲ್ಲ. Not at our will. Contract comparatively slow but do not fatigue. ಇದು ಯಾವುದೇ ರೀತಿ ಫೆಟೀಗ್ ಟೈಟ್ ಆಗೋದಿಲ್ಲ, ಬಟ್ ಇನ್ವಾಲಂಟರಿ ನಮ್ಮ ನಿಯಂತ್ರಣದಲ್ಲಿ ಅನ್ನನಾಳಗಳಿರ್ಬೋದು, ಇದೆಲ್ಲ ನಮ್ಮ ನಿಯಂತ್ರಣದಲ್ಲಿಲ್ಲ. ಶ್ವಾಸಕೋಶದ ನಾಳಗಳು ಇದೆಲ್ಲವೂ involuntary muscles of unstriated muscles. ಅನ್ನನಾಳ, food pipe, ice ice ಇದೆಲ್ಲ. Involuntary rhythmically contract and relax throughout the life without fatigue under normal conditions. ಹೃದಯದ ಸ್ನಾಯುಗಳು ನಿರಂತರವಾಗಿ ಸಂಕುಚನ ಮತ್ತು ವಿಕಸನಗಳೊಂದಿಗೆ ನಮ್ಮ ಇಡೀ ಜೀವಮಾನ ಪೂರ್ತಿ ತನ್ನ ಕಾರ್ಯವನ್ನು ರೆಸ್ಟ್ ಇಲ್ಲದೆ, ಯಾವುದೇ ರೀತಿ ವಿಶ್ರಾಂತಿ ತೆಗೆದುಕೊಳ್ಳದೆ ತನ್ನ ಕಾರ್ಯವನ್ನು ನಾರ್ಮಲ್ ಆಗಿ ಒಂದೇ ಸಮನಾಗಿ ಸಮತೋಲನದಲ್ಲಿ ನಡೆಸ್ಕೊಂಡು ಹೋಗುತ್ತೆ. ಸ್ಟ್ರೈಷನ್ ಮಸಲ್ಸ್ಗೆ example hands, legs and other skeletal muscles, ಕೈ ಕಾಲುಗಳು ಮತ್ತು ಇತರ ಸ್ನಾಯುಗಳು. ಅನ್ಸ್ಟ್ರೈಟೆಡ್ಗೆ stomach wall, intestine, ureter, bronchi. Stomach ಹೊಟ್ಟೆಯ ಗೋಡೆ, ಒಳ ಗೋಡೆ, ಇಂಟೆಸ್ಟೈನ್ ಕರುಳಿನ ಒಳಗೋಡೆ ಆ್ಯಂಡ್ ಬ್ರಾಂಕೈ ಶ್ವಾಸಕೋಶದ ನಾಳ. Present in heart, cardiac muscles, ಹೃದಯ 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 ಮಾಡಲ್ಪಟ್ಟಿರೋದೇ ಕಾರ್ಡಿಯಾಕ್ ಮಸಲ್ಸ್ ಇಂದ. ಆಯಿತಾ? See next ninth one, draw neat label diagram of neuron. Neuron ಡಯಾಗ್ರಾಮ್ನ ಬರೀ ಅಂತ ಕೇಳಿದ್ದಾರೆ, ಚಿತ್ರ ಬರೆಯೋದಷ್ಟೇ. ಇನ್ನು ಕ್ವಶನ್ ನಂಬರ್ ಟೆನ್ ನೋಡಿ, ನೇಮ್ the following, ಇವುಗಳಿಗೆ ನೇಮ್ ಮಾಡಿ. Tissue that form a inner lining of our mouth, ನಮ್ಮ ಬಾಯ ಒಳಗೋಡೆಯಲ್ಲಿ ಕಂಡುಬರ್ತಕ್ಕಂತಹ ಟಿಶ್ಯೂ ಅಂಗಾಂಶ ಯಾವುದು ಅಂತ. Squamous epithelium, squamous epithelium tissue. Tissue that connects muscles to bone in humans. ಮಾನವನ ಸ್ನಾಯುಗಳ ಮೂಳೆ ಸ್ನಾಯುಗಳಲ್ಲಿ ಯಾವ ರೀತಿಯ ಅಂಗಾಂಶ ಇರುತ್ತೆ? ಮೂಳೆ ಸ್ನಾಯುಗಳಲ್ಲಿ ಮೂಳೆಗೆ ಅಂಟಿಕೊಂಡಿರ್ತಕ್ಕಂಥ ಮಸಲ್ಸ್ ಇದೆಯಲ್ಲ, ಸ್ನಾಯುಗಳು, ಮಾಂಸಖಂಡಗಳು ಯಾವ ಅಂಗಾಂಶದಿಂದ ಮಾಡಲ್ಪಟ್ಟಿವೆ ಅಂದರೆ tendons. Tissue that transport food in plant, ಸಸ್ಯಗಳಲ್ಲಿ ಆಹಾರವನ್ನು ಸಾಗಿಸುವ ಅಂಗಾಂಶ phloem. Tissue that store fat in our body, ನಮ್ಮ ದೇಹದಲ್ಲಿ ಕೊಬ್ಬನ್ನು ಸಂಗ್ರಹಿಸುವ ಅಂಗಾಂಶ adipose tissue. Connective tissue with a fluid matrix, ಸಂಯೋಜಕ ಅಂಗಾಂಶದಲ್ಲಿ ದ್ರವರೂಪದ ಅಂಗಾಂಶವನ್ನು ಹೊಂದಿರತಕ್ಕಂಥದ್ದು ಬ್ಲಡ್, ಲಿಕ್ವಿಡ್ ಟೈಪ್ ಇರೋದು ಯಾವುದು? ನಮ್ಮ ರಕ್ತ. ಟಿಶ್ಯೂ ಪ್ರೆಸೆಂಟ್ ಇನ್ ಬ್ರೈನ್, ನಮ್ಮ ಮೆದುಳಿನಲ್ಲಿರ್ತಕ್ಕಂಥ ಅಂಗಾಂಶ ನರ ಅಂಗಾಂಶ, nervous tissue.
See next question number eleven ನೋಡಿ. Identify the type of tissue in the following: skin, bark of tree, bone, lining of kidney tubule, vascular bundle. ಈ ಕೆಳಗೆ ಕೊಟ್ಟಿರ್ತಕ್ಕಂತಹ ಕೆಲವೊಂದು ದೇಹದ ಭಾಗಗಳು ಸಸ್ಯದಲ್ಲೂ ಇರ್ಬೋದು ಅಥವಾ ಮನುಷ್ಯನಲ್ಲಿ ಇರುವಂಥ ಅಂಗಾಂಶಗಳನ್ನ ಹೆಸರಿಸಿ ಅಂತ. ಸ್ಕಿನ್, ನಮ್ಮ ಚರ್ಮದಲ್ಲಿರ್ತಕ್ಕಂಥ ಅಂಗಾಂಶ, striated squamous epithelium, bark of tree, ಮರದ ಚಕ್ಕೆ, ಮರದ ಮೇಲ್ಭಾಗದ ತೊಗಟೆ ಅಂತ ಏನು ಕರಿತೀವಿ ಅಲ್ಲಿ ಕಂಡುಬರುವಂಥದ್ದು. ಕಾರ್ಕ್ ಪ್ರೊಟೆಕ್ಟಿವ್ ಟಿಶ್ಯೂ, ಬೋನ್ ನಮ್ಮ ಮೂಳೆಯಲ್ಲಿ ಕಂಡುಬರತಕ್ಕಂತಹ ಟಿಶ್ಯೂ ಅಂಗಾಂಶ, ಕನೆಕ್ಟಿವ್ ಟಿಶ್ಯೂಸ್ ಟಿಶ್ಯೂ ಸಂಯೋಜಕ ಅಂಗಾಂಶ, ಲೈನಿಂಗ್ ಆಫ್ ಕಿಡ್ನಿ ಟ್ಯೂಬ್ಯೂಲ್ ನಮ್ಮ ಮೂತ್ರಪಿಂಡದ ತೆಳುವಾದ ಪದರ ಯಾವುದರಿಂದ ಮಾಡಲ್ಪಟ್ಟಿದೆ ಅಂದರೆ cuboidal epithelial cuboidal epithelial tissue, ಘನಾಕೃತಿಯ epithelial ಅಂಗಾಂಶ. ವ್ಯಾಸ್ಕುಲರ್ ಬಂಡಲ್, ವ್ಯಾಸ್ಕುಲರ್ ಬಂಡಲ್ಸ್ ಅಂದರೆ ಝೈಲಮ್ ಮತ್ತು ಫ್ಲೋಯಮ್ನೇ ವ್ಯಾಸ್ಕುಲರ್ ಬಂಡಲ್ಸ್ ಅಂತ ಕರೆಯೋದು, ಅರ್ಥ ಆಯ್ತಾ? ಸಸ್ಯದಲ್ಲಿ ನೀರನ್ನು ಸಾಗಿಸೋದು ಝೈಲಮ್, ಆಹಾರವನ್ನು ಸಾಗಿಸುವ ಅಂಗಾಂಶ ಫ್ಲೋಯಮ್. ಇವೆರಡೂ ಸಹ ಕಾಂಪ್ಲೆಕ್ಸ್ ಪರ್ಮನೆಂಟ್ ಟಿಶ್ಯೂ, ಸಂಕೀರ್ಣ ಶಾಶ್ವತ ಅಂಗಾಂಶದ ವಿಧಗಳೇ ಝೈಲಮ್ ಮತ್ತು ಫ್ಲೋಯಮ್. ಈ ಝೈಲಮ್ ಮತ್ತು ಫ್ಲೋಯಮ್ನ ನಾವು ವ್ಯಾಸ್ಕುಲರ್ ಬಂಡಲ್ಸ್ ಅಂತೇಳಿ ಕರಿತೀವಿ. ಕ್ವಶನ್ ನಂಬರ್ ಟ್ವೆಲ್ ನೋಡಿ. Name the regions in which parenchyma tissue is present. Parenchyma ಅಂಗಾಂಶವು ಎಲ್ಲಿ ಕಂಡುಬರುತ್ತದೆ, ಯಾವ ರೀಜನಲ್ಲಿ ಸಸ್ಯದಲ್ಲಿ? Parenchyma is a simple permanent tissue of angiospermic plant. ಸಾಮಾನ್ಯವಾಗಿ ಸರಳ ಶಾಶ್ವತ ಅಂಗಾಂಶದ ಅಂಗಾಂಶವಾಗಿದ್ದು, ಪ್ಯಾರನ್ಕೈಮಾ ಅನ್ನೋದು ಒಂದು ಸರಳ ಶಾಶ್ವತ ಅಂಗಾಂಶವಾಗಿದ್ದು ಸಸ್ಯಗಳಲ್ಲಿ it is present in cortex and pith of stem and roots. ಸಸ್ಯದ ಕಾಂಡ ಮತ್ತು ಬೇರಿನ ಮೇಲ್ಭಾಗದ ಪದರಗಳಲ್ಲಿ ಕಂಡುಬರುತ್ತೆ. It is also present in mesophyll of leaves. Mesophyll of leaves ಅಂದರೆ ಎಲೆಯ ಮಧ್ಯಭಾಗದಲ್ಲಿ ಸಹ ಈ ಪ್ಯಾರನ್ಕೈಮಾ ಅಂದರೆ ಏರಿಯೋಲಾರ್ ಏರನ್ಕೈಮಾ ಅಂತ ಏನು ಕರಿತೀವಿ ಅದಿರುತ್ತೆ. ಎಲೆಯ ಮಧ್ಯಭಾಗದಲ್ಲಿ ಗಾಳಿಯನ್ನು ತುಂಬಿಕೊಂಡಿರುವಂತಹ ಏರನ್ಕೈಮಾ ಅಲ್ಲಿ ಸಹ ಈ ಪ್ಯಾರನ್ಕೈಮಾ ಟಿಶ್ಯೂಸ್ ಇರುತ್ತೆ. When it contains chlorophyll, ಅಲ್ಲದೆ ಪ್ಯಾರನ್ಕೈಮಾದಲ್ಲಿ ಏನೇನು ಹೊಂದಿರುತ್ತೆ? ಕ್ಲೋರೋಫಿಲ್, ಪತ್ರಹರಿತನ್ನು ಹೊಂದಿರುತ್ತೆ. It is called colo collenchyma chlorenchyma. Chlorenchyma present in parenchyma is called what? Chlorophyll. When when chlorophyll present in parenchyma is called a chlorenchyma. ಪ್ಯಾರನ್ಕೈಮಾದಲ್ಲಿ ಕಂಡುಬರುವಂತಹ ಪತ್ರಹರಿತವನ್ನು ನಾವು ಕ್ಲೋರಂಕೈಮಾ ಅಂತೇಳಿ ಕರಿತೀವಿ. ಫೌಂಡ್ ಇನ್ ಗ್ರೀನ್ ಲೀವ್ಸ್, ಇದು ಹಸಿರು ಎಲೆಗಳಲ್ಲಿ, ಹಸಿರು ಸಸ್ಯಗಳಲ್ಲಿ ಕಂಡುಬರುತ್ತೆ. ಕ್ವಶನ್ ನಂಬರ್ ತರ್ಟಿ ನೋಡಿ. What is the role of epidermis in plants? ಎಪಿಡರ್ಮಿಸ್ನ ಸಸ್ ಸಸ್ಯದಲ್ಲಿ ಎಪಿಡರ್ಮಿಸ್ನ ಕೋಶ ಕವಚ ಕೋಶ ಪದರ ಅಂತ ಏನು ಕರಿತೀವಿ, ಸಸ್ಯದ ಕೋಶ ಪದರದ ಕೆಲಸ ಏನು? Epidermis is a protective tissue of angiospermic plant. ಎಲ್ಲ ಸಸ್ಯಗಳಲ್ಲೂ ಒಂದು ರಕ್ಷಣಾ ಕವಚದಂತೆ ಇರುವಂಥದ್ದೇ ಎಪಿಡರ್ಮಿಸ್. ರಕ್ಷಣಾ ಕವಚವಾಗಿದೆ ಎಪಿಡರ್ಮಿಸ್ ಅನ್ನೋದು. It provides protections to underlying tissue. ಸಸ್ಯ ಅಂಗಾಂಶಕ್ಕೆ ಪ್ರೊಟೆಕ್ಷನ್, ರಕ್ಷಣೆಯನ್ನು ಒದಗಿಸುತ್ತೆ. Epidermis forms outer covering of various plant organs such as root, stem, leaves, flowers and remain in direct contact with the environment. ಸಸ್ಯದ ಭಾಗಗಳಾದ ಎಲೆ, ಕಾಂಡ, ಹೂವು, ಬೇರು ಇನ್ನಿತರ ಸಸ್ಯದ ಮೇಲ್ಭಾಗಕ್ಕೆ ರಕ್ಷಣೆಯನ್ನು ಒದಗಿಸೋದು ಎಪಿಡರ್ಮಿಸ್ನ ಕೆಲಸ. Any substances, whether solid, liquid or gas, can enter into the plant. ಯಾವುದೇ ಘನ, ದ್ರವ, ಅನಿಲ ವಸ್ತುಗಳು ಸಸ್ಯಕ್ಕೆ ಸಸ್ಯದ ಒಳಭಾಗಕ್ಕೆ ಬರಬೇಕು ಅಂದರೆ or move outside only after passing through this layer. ಅಥವಾ ಸಸ್ಯದಿಂದ ಯಾವುದೇ ಘನ ಪದಾರ್ಥ, ದ್ರವ ಪದಾರ್ಥ, ಅನಿಲ ಪದಾರ್ಥ, ಗಾಳಿ, ಗಿಡಗಳು ಆಹಾರ ತಯಾರು ಮಾಡೋದಕ್ಕೆ ಇಂಗಾಲದ ಡೈಆಕ್ಸೈಡ್ನ ಎಲೆಗಳು ಹೀರ್ಕೊಳ್ಬೇಕು, ಎಪಿಡರ್ಮಿಸ್ನ ದಾಟ್ಕೊಂಡೇ ಬರಬೇಕು, ಅದು ಒಂದು ಕವಚದಂತೆ. ಹಾಗೆ ಸಸ್ಯದ ಫೋಟೋಸಿಂಥೆಸಿಸ್ ಮಾಡಬೇಕಾದ್ರೆ ಆಮ್ಲಜನಕವನ್ನು ಸಸ್ಯಗಳ ಎಲೆ ಭಾಗಗಳಲ್ಲಿ ಆಹಾರ ತಯಾರಿಕೆಗೆ ಆದಮೇಲೆ ಹೊರ ಬಿಡುತ್ತೆ ಪ್ರಕೃತಿಗೆ, ಎನ್ವಿರಾನ್ಮೆಂಟ್ಗೆ, ವಾತಾವರಣಕ್ಕೆ. ಹಾಗೆ ಬಿಡಬೇಕು ಅಂದರೆ ಸಸ್ಯದಿಂದ ಹೊರ ಹೋಗೋದಾಗಲಿ, ಸಸ್ಯದ ದೇಹದ ಒಳಭಾಗಕ್ಕೆ ಬರೋದು, ಸಸ್ಯ ದೇಹದಿಂದ ಹೊರಭಾಗಕ್ಕೆ ಯಾವುದೇ ವಸ್ತುಗಳು, ಸಾಲಿಡ್ಡು, ಲಿಕ್ವಿಡ್ಡು, ಗ್ಯಾಸ್, ಒಂದು ಗಮ್ ಬರುತ್ತೆ ಸಾಲಿಡ್ಡು, ಅಥವಾ ಯಾವುದೋ ಒಂದು ಸಾ ಲಿಕ್ವಿಡ್ ಪಾರ್ಟ್ ಬರುತ್ತೆ, ಸಸ್ಯದ ಜ್ಯೂಸಸ್ ಸಿಗ್ಬೋದು, ಫ್ರೂಟ್ಸ್ ಇರ್ಬೋದು, ಅದೆಲ್ಲವೂ ಒಂದು ಉಂಟಾಗಬೇಕು, ಬರಬೇಕು ಅಂದರೆ ಎಲ್ಲವೂ ಯಾವುದನ್ನು move outside only after passing through the layer. ಈ ಎಪಿಡರ್ಮಿಸನ್ನು, ಈ ಕವಚವನ್ನು ದಾಟ್ಕೊಂಡೇ ಒಳ ಬರಬೇಕು, ಹೊರ ಹೋಗಬೇಕು. Epidermis helps in absorption, secretion, gaseous exchange and transpiration. ಈ ಒಂದು ಕೋಶ ಪದರವು ಏನಕ್ಕೆಲ್ಲ ಸಹಾಯ ಮಾಡುತ್ತೆ? ಹೆಲ್ಪ್ಸ್ ಇನ್ ಅಬ್ಸಾರ್ಪ್ಷನ್, ಹೀರಿಕೊಳ್ಳುವುದರಲ್ಲಿ, ಸೆಕ್ರೀಷನ್ ಬಿಡು ಉತ್ಪಾದನೆ ಮಾಡೋದರಲ್ಲಿ, ಹೊರ ಹಾಕೋದಕ್ಕೆ, ಅನಿಲಗಳ ವಿನಿಮಯದಲ್ಲಿ ಗ್ಯಾಸನ್ನು, ಆಮ್ಲಜನಕ ಮತ್ತು ಕಾರ್ಬನ್ ಡೈಆಕ್ಸೈಡ್ನ ತೆಗೆದುಕೊಳ್ಳೋದು, ಬಿಡೋದರಲ್ಲಿ, ಅನಿಲ ವಿನಿಮಯದಲ್ಲಿ ಮತ್ತು ಟ್ರಾನ್ಸ್ಪಿರೇಷನ್, ಬಾಷ್ಪ ವಿಸರ್ಜನೆ, ನೀರು ಆವಿಯಾಗಿ ಹೋಗುತ್ತಲ್ಲ, ಆ ಒಂದು ಕೆಲಸಗಳಿಗೆಲ್ಲ ಈ ಸಸ್ಯದ ಹೊರಕವಚವಾದಂತಹ ಕೋಶ ಕವಚ ಎಪಿಡರ್ಮಿಸ್ ಸಹಾಯ ಮಾಡುತ್ತೆ. It helps in preventing the entry of pathogens. ಅದಲ್ಲದೆ ಎಪಿಡರ್ಮಿಸ್ನ ಪ್ರಮುಖ ಕೆಲಸ ಪ್ಯಾಥೋಜನ್ಸ್, ಹಾನಿಕಾರಕ ದಂಶಕಗಳು, ಹೊರಗಿನ ಹಾನಿಕಾರಕ ಜೀವಿಗಳಿಂದ ಸಸ್ಯಕ್ಕೆ ರಕ್ಷಣೆಯನ್ನು ನೀಡೋದು ಈ ಎಪಿಡರ್ಮಿಸ್ನ ಪ್ರಮುಖ ಕೆಲಸ. See next question number fourteen ನೋಡಿ. How does the cork act as protective tissue? Cork ಚಿಪ್ಪು ಅಥವಾ ತೊಗಟೆ ಅಂತ ಏನು ಕರಿತೀವಿ ಸಸ್ಯಗಳಲ್ಲಿ, ಅದು ರಕ್ಷಣಾ ಕ ಅಂಗಾಂಶದಂತೆ ಹೇಗೆ ಕಾರ್ಯನಿರ್ವಹಿಸುತ್ತೆ ಪ್ರೊಟೆಕ್ಟಿವ್ ಟಿಶ್ಯೂ ಆಗಿ? Answer, the cork cells are dead cells. ಈ ತೊಗಟೆಯ ಕವಚಗಳು ನೋಡಿರ್ತೀರ, ಅದೇನು ಹಸಿರಾಗಿರಲ್ಲ, ಆ ಜೀವಕೋಶಗಳೆಲ್ಲ ಡೆಡ್ ಸೆಲ್ಸ್, ಸತ್ತ ಜೀವಕೋಶಗಳು. And do not have any intercellular space. ಇದಕ್ಕೆ ಯಾವುದೇ ರೀತಿಯ ಅಂತರ್ಕೋಶೀಯ ಅವಕಾಶಗಳು, ಸ್ಪೇಸ್ ಇರಲ್ಲ. The cell wall of the cork cells are coated with suberin. ತೊಗಟೆಯ ಕವಚದ ಜೀವಕೋಶಗಳು ಒಂದು ಪದರವನ್ನು, ಅಂದರೆ ಸಬ್ಮೆರಿನ್ನ ವ್ಯಾಕ್ಸಿ ಸಬ್ಸ್ಟೆನ್ಸಸ್ಸನ್ನು, ಈ ಎಕ್ಕದ ಎಲೆಗಳು, ಎಕ್ಕದ ಗಿಡಗಳಲ್ಲಿ ನೋಡಿ, ಆ ಎಲೆಯನ್ನು ಮುಟ್ಟಿ ನೋಡಿ, ಒಂದು ರೀತಿ ಜಿಡ್ಜಿಡ್ನಿ ಅಂತ ಅಂಶ ಇರುತ್ತೆ. ಆ ರೀತಿಯಾಗಿ ಒಂದು ಕವಚವನ್ನು ಅಥವಾ ಯಾವುದೋ ಒಂದು ಪದರದಿಂದ ಆವೃತವಾಗಿರುತ್ತೆ. Suberin makes these cells impermeable to water and gases. ಈ ಒಂದು ಸಬ್ಮೆರಿನ್, ಆ ಒಂದು ಕವಚ ಏನು ಮಾಡುತ್ತೆ, ಸಸ್ಯಗಳ ಆ ಜೀವಕೋಶಗಳಿಗೆ ನೀರು ಮತ್ತು ಅನಿಲವನ್ನು ಏನು ಮಾಡುತ್ತೆ, ಒದಗಿಸೋದಕ್ಕೆ ಸಹಾಯವನ್ನು ಮಾಡುತ್ತೆ. ಅವುಗಳನ್ನು ವಿನಿಮಯ ಮಾಡ್ಕೊಳ್ಳೋದಕ್ಕೂ. Cork is protective in function. ಈ ಒಂದು ತೊಗಟೆ ಒಂದು ರಕ್ಷಣಾ ಕಾರ್ಯ ಎಂದರೆ it protects underlying tissue from desi desiccation, infection and mechanical injury. ಈ ಈ ನಾವು ನಾವೇನಕ್ಕೆ ಕ್ಲಾತಸ್ನ ಹಾಕೊಳ್ಳೋದಿಲ್ಲ, ನಮ್ಮ ಚರ್ಮ, ನಮ್ಮ ದೇಹ ರಕ್ಷಣೆ ಆಗಿರಲಿ, ಅದಕ್ಕೆ ಯಾವುದೇ ರೀತಿ ಒಳಗಿರ್ತಕ್ಕಂಥ ಆರ್ಗನ್ಗಳಿಗೆ ಹಾನಿ ಉಂಟಾಗಬಾರ್ದು ಅಂತೇಳಿ. ಬ ಗಿಡಗಳಿಗೆಲ್ಲ ಯಾರು ಬಟ್ಟೆ ಹಾಕ್ತಾರಲ್ವ, ಯಾರು ಅದಕ್ಕೆ ಕೋಟ್ ಹಾಕೋಕ್ಕಾಗುತ್ತಾ? ಅದಕ್ಕೆ ರಕ್ಷಣೆನೇ ಅದರ ಕಾರ್ಕ್, ಅದರ ತೊಗಟೆ, ಅದರ ಚಕ್ಕೆ ಅಂತ ಏನು ಕರಿತೀವಿ ಅದು. ಇದೇನು ಮಾಡುತ್ತೆ, ಪ್ರೊಟೆಕ್ಟ್ ಅಂಡರ್ಲೈಯಿಂಗ್ ಟಿಶ್ಯೂ, ಒಳಗಿನ ಸಸ್ಯದ ಒಳಭಾಗದಲ್ಲಿರ್ತಕ್ಕಂಥ ಇತರ ಅಂಗಾಂಶಗಳನ್ನು ರಕ್ಷಿಸಿಕೊಂಡು ಇನ್ಫೆಕ್ಷನ್ ಆ್ಯಂಡ್ ಮೆಕ್ಯಾನಿಕಲ್ ಇಂಜುರಿ, ಆ ಸಸ್ಯಕ್ಕೆ ಯಾವುದೇ ರೀತಿ ಹಾನಿಯಾಗದಂತೆ, ಯಾರೂ ಅದಕ್ಕೆ ಇಂಜುರೀಸ್ನ ಅದನ್ನು ಅಂಗಾಂಶಗಳು ಆ ಸಸ್ಯಕ್ಕೆ ಯಾವುದೇ ರೀತಿ ತೊಂದರೆ ಆಗದಂತೆ, ಅವುಗಳು ಯಾವುದೇ ರೀತಿ ಅಪಘಾತಕ್ಕೆ ಒಳಗಾಗದಂತೆ ಅಥವಾ ಇನ್ಫೆಕ್ಷನ್ ಯಾವುದೇ ರೀತಿ ಇತರ ಕಾಯಿಲೆಗಳಿಗೆ ಉಂಟಾಗದಂತೆ ಅದನ್ನು ರಕ್ಷಿಸೋದೇ ಈ ಕಾರ್ಕ್ ಕವಚದ ಕೆಲಸ. ಆಯಿತಾ? See last question, question number five. ಇದು ಟೇಬಲ್ನ ಕಂಪ್ಲೀಟ್ ಮಾಡಿ ಅಂತ ಹೇಳ್ಕೊಟ್ಟಿದ್ದಾರೆ. ಪರ್ಮನೆಂಟ್ ಟಿಶ್ಯೂ, ಪರ್ಮನೆಂಟ್ ಟಿಶ್ಯೂನಲ್ಲಿ ಟೂ ಟೈಪ್ಸ್, ಒಂದು ಸಿಂಪಲ್ ಪರ್ಮನೆಂಟ್ ಟಿಶ್ಯೂ, ಒಂದು ಕಾಂಪ್ಲೆಕ್ಸ್ ಪರ್ಮನೆಂಟ್ ಟಿಶ್ಯೂ. ಸಿಂಪಲ್ ಪರ್ಮನೆಂಟ್ ಟಿಶ್ಯೂನಲ್ಲಿ three types, parenchyma, collenchyma and sclerenchyma. In complex permanent tissue vascular bundles ಎರಡು, ಒಂದು ಝೈಲಮ್ ಮತ್ತು ಫ್ಲೋಯಮ್. ಇದು ಬಾಕ್ಸ್ನ ಫಿಲ್ ಮಾಡಬೇಕಷ್ಟೆ.
ಆಯಿತಾ? ಇದಿಷ್ಟು ಈ ಲೆಸನ್ನ complete exercise question and answers. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಾಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋಸ್ ನನ್ನ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ. ಈಸಿಯಾಗಿ ಅವರು ನೋಟ್ಸ್ ಮಾಡ್ಕೊಂಡು ಓದ್ಕೊಳ್ಳಿ. ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಮಾಡಿ. ಪ್ಲೇಲಿಸ್ಟ್ ಚೆಕ್ ಮಾಡಿ, ಕಂಪ್ಲೀಟ್ ಈ ಲೆಸನ್ನ ವಿಡಿಯೋ ಸಿಕ್ಬಿಡುತ್ತೆ. ಓಕೆನಾ? Okay my dear student, thank you.